ಬಳ್ಳಾರಿ ನಗರ ಗ್ರಾಮ ದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದ ಹತ್ತಿರ ಕಳಶದ ಆಕಾರದಲ್ಲಿರುವ ವೃತ್ತಕ್ಕೆ ಭಾರತದ ವಿದ್ಯಾಮಾತೆ ಮತ್ತು ಕಲಿಯುಗ ಸರಸ್ವತಿಯಾದಂತಹ ಶ್ರೀಮತಿ ಸಾವಿತ್ರಿಬಾಯಿ ಪುಲೆ ಹೆಸರನ್ನ ನಾಮಕರಣ ಮಾಡುವಂತೆ ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಇಡೀ ಬಲಿಜ ಸಮುದಾಯದವರು ನಮ್ಮವರು ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಕಾರಣ ಈ ವಿಡಿಯೋ ನೋಡಿ ಇಡೀ ಬಲಿಜ ಸಮುದಾಯದವರು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಇನ್ನು ಇತರರು ತಮ್ಮ ಗುಂಪುಗಳಲ್ಲಿ ಶೇರ್ ಮಾಡಬೇಕು ಎಲ್ಲರಿಗೂ ನಮಸ್ಕಾರ ನಾನು ಮೇಕಲ್ ಈಶ್ವರಡು ಸಾಮಾಜಿಕ ಕಾರ್ಯಕರ್ತ ಭಾರತ ದೇಶದಲ್ಲಿ ಹದಿನೆಂಟು ಮಹಾಶಕ್ತಿ ಪೀಠಗಳಿವೆ ಆ ದೇವತೆಗಳ ಅಂಶದಿಂದ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಜನ್ಮಿಸಿದ ಶ್ರೀಮತಿ ಸಾವಿತ್ರಿ ಪುಲೆ ಭಾರತದ ಮೊಟ್ಟ ಮೊದಲೇ ಮಹಾತ್ಮ ಆಗಿರುವ ಶ್ರೀ ಜ್ಯೋತಿರಾವ್ ಪುಲೆ ಅವರ ಧರ್ಮ ಪತ್ನಿ ಆಗಿನ ಕಾಲಕ್ಕೆ ಮಹಿಳಾ ಹಕ್ಕುಗಳ ಬಗ್ಗೆ ಸಂಬಂಧಪಟ್ಟಂತೆ ಸತಿ ಸಹಗಮನ ಪದ್ಧತಿ ನಿರ್ಮೂಲನೆ ವಿಧಿವೇರ ಪುನರ್ ವಿವಾಹ ಇನ್ನೂ ಅನೇಕ ಹೋರಾಟದ ಮುಖಾಂತರ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ ಎಷ್ಟೋ ಅವಮಾನಗಳು ಎದುರಾದರೂ ಕೂಡ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯ ವಿದ್ಯಾಭ್ಯಾಸಕ್ಕಾಗಿ ಶಾಲೆಯನ್ನು ಸ್ಥಾಪಿಸಿದಂತಹ ಅವರು ಶ್ರೀಮತಿ ಸಾವಿತ್ರಿಬಾಯಿ ಪುಲೆ ಅವರ ಹೆಸರನ್ನು ಬಳ್ಳಾರನಗರ ಗ್ರಾಮ ದೇವತೆ ಆದಂತಹ ಶ್ರೀ ಕನಕದುರ್ಗಮ್ಮ ದೇವಸ್ಥಾನ ಹತ್ತಿರುವಂತಹ ಕಳಶ ಆಕಾರದಲ್ಲಿರುವ ಈ ವೃತ್ತಕ್ಕೆ ಶ್ರೀಮತಿ ಸಾವಿತ್ರಿಬಾಯಿ ಪುಲೆ ಎಂದು ನಾಮಕರಣ ಮಾಡುವಂತೆ ಕೋರಿಕೊಳ್ಳುತ್ತೇವೆ ಇದಕ್ಕೆಲ್ಲ ರಾಜಕೀಯ ಪಕ್ಷ ನಾಯಕರು ಸಹಕರಿಸಬೇಕೆಂದು ಕೋರಿಕೊಳ್ಳುತ್ತೇವೆ ಇವತ್ತು ನನ್ನ ಮಗಳು ಡಾಕ್ಟರ್ ಐ ಎಸ್ ಐ ಎಸ್ ಸಾಮಾನ್ಯ ಡಿಗ್ರಿ ಇಂಜಿನಿಯರಿಂಗ್ ಮಾಡಿದ್ದಾರೆ ಎಂದು ಹೆಮ್ಮೆಯಿಂದ ಅದಕ್ಕೆ ಸ್ಫೂರ್ತಿ ಶ್ರೀಮತಿ ಸಾವಿತ್ರಿ ಬಲೆ ಈ ದಿನ ಎಲ್ಲ ರಂಗಗಳಲ್ಲಿ ಮುಖ್ಯವಾಗಿ ನ್ಯಾಯಾಂಗ ಖಾಸಗಿ ಸರ್ಕಾರ ಬ್ಯಾಂಕಿಂಗ್ ಆಡೋ ಚಾಲಕರಿಂದ ಹಿಡಿದು ವಿಮಾನವನ್ನು ನಡೆಸುವವರಿಗೆ ಮತ್ತು ಅಂತರಿಕ್ಷ ಪ್ರಯಾಣದಲ್ಲಿ ಪುರುಷರಿಗಿಂತ ಯಾವ ರೀತಿ ಕಡಿಮೆ ಇಲ್ಲದೆ ಸಮಾನವಾಗಿದ್ದಾರೆ ಅದಕ್ಕೆ ಸ್ಫೂರ್ತಿ ಶ್ರೀಮತಿ ಸಾವಿತ್ರಿ ಬಲೆ ಅಷ್ಟೇ ಅಲ್ಲದೆ ಗ್ರಾಮ ಪಂಚಾಯತ್ ಹಿಡಿದು ಮಹಿಳೆಯರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ವರ್ಗ ಆಗಿದ್ದಾರೆ ಇದಕ್ಕೆ ಸ್ಫೂರ್ತಿ ಶ್ರೀಮತಿ ಸಾವಿತ್ರಿ ಪುಲೆ ಆಗಿನ ಕಾಲಕ್ಕೆ ಮುಖ್ಯವಾಗಿ ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧಿ ಜೊತೆ ನಮ್ಮ ದೇಶ ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ ಮಹಿಳೆಯರಿಗೆ ವಿದ್ಯಾಭ್ಯಾಸ ಕಾರಣ ಅದಕ್ಕೆ ಸ್ಫೂರ್ತಿ ಶ್ರೀಮತಿ ಸಾವಿತ್ರಿ ಪುಲೆ ಬಳ್ಳಾರ ನಗರದಲ್ಲಿ ಎಲ್ಲ ರಸ್ತೆಗಳಿಗೆ ಉದ್ಯಾನವನಗಳಿಗೆ ವೃತ್ತಗಳಿಗೆ ಪುರುಷರ ಹೆಸರುಗಳಿವೆ ಅವು ಯಾವಂದ್ರೆ ಅಂದ್ರೆ ಗಡಿಯ ಚೆನ್ನ ವೃತ್ತ ಎಚ್ಆರ್ ದಿ ವೃತ್ತ ಡಾಕ್ಟರ್ ಅಂಬೇಡ್ಕರ್ ವೃತ್ತ ರಸ್ತೆಗಳಿಗೆ ನಾಮಪಾಲಕ ಇಲ್ಲದ ಗೋಪಾಲ ಸ್ವಾಮಿ ರಸ್ತೆ ಡಾಕ್ಟರ್ ರಾಜಕುಮಾರ್ ರಸ್ತೆ ಉದ್ಯಾನವನಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಉದ್ಯಾನವನ ಡಾಕ್ಟರ್ ವಿಷ್ಣುವರ್ಧನ್ ಪುತ್ಥಳಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಬಳ್ಳಾರಿ ಕ್ರೀಡಾಂಗಣ ಮೈದಾನಕ್ಕೆ ಪುರಿತ್ ರಾಜ್ಕುಮಾರ್ ನಾಮಕರಣ ಅದರ ಪಕ್ಕದಲ್ಲಿ ಪುತ್ಥಳಿ ಇರುವ ವಿಶ್ವವಿದ್ಯಾಲಯಕ್ಕೆ ಶ್ರೀ ಕೃಷ್ಣ ದೇವರಾಯ ಅಂತ ನಾಮಕರಣ ಮಾಡಿದ್ದಾರೆ ಪುತ್ಥಳಿಯನ್ನು ಇಟ್ಟಿದ್ದಾರೆ ಎಲ್ಲಕ್ಕೂ ಪುರುಷರ ಹೆಸರನ್ನು ಇಟ್ಟಿದ್ದಾರೆ ಒಂದೇ ಒಂದು ವೃತ್ತಕ್ಕೆ ಮಹಿಳೆಯರ ಹೆಸರನ್ನು ಇಟ್ಟಿದ್ದಾರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ವೃತ್ತ ಆ ವೃತ್ತದಲ್ಲಿ ನಾಮಪಾಲಕ ಎಲ್ಲ ಏನಿಲ್ಲ ಅದನ್ನ ಯಾರು ಇಂದಿರಾ ಗಾಂಧಿ ವೃತ್ತ ಅಂತ ಕರೆಯುವುದಿಲ್ಲ ಅದರ ಸಂಗಮ್ ಸರ್ಕಲ್ ಅಂತ ಕರೆಯುತ್ತಾರೆ ಎಲ್ಲರೂ ಕಾಂಗ್ರೆಸ್ ಆಡಳಿತದಲ್ಲಿ ಬಂದರೂ ಕೂಡ ಆ ವೃತ್ತ ಅವರಾಗಿಲ್ಲ ನಮ್ಮ ಶಾಸಕರಿಗೆ ಉತ್ಸವ ಸಚಿವರಿಗೆ ಶ್ರೀಮತಿ ಇಂದಿರಾ ಗಾಂಧಿ ಮೇಲೆ ಇದೆಯೋ ಇಲ್ಲವೋ ಗೊತ್ತಿಲ್ಲ ರಾಷ್ಟ್ರ ಮಟ್ಟದಲ್ಲಿ ಬಳಿದ ಜನಾಂಗದವರು ಹೆಮ್ಮೆಯಿಂದ ನಮ್ಮೂರು ಅಂತ ಹೇಳಿಕೊಳ್ಳುತ್ತಾರೆ ಸಾವಿರ ಪುಲೆ ಅವರನ್ನು ಆದರೆ ಇದರಲ್ಲಿ ತಪ್ಪೇನಿಲ್ಲ ಹೇಳಿಕೊಳ್ಳೋದ್ರಲ್ಲಿ ಅವರು ಒಂದು ಕುಲಕ್ಕೆ ಒಂದು ಮತಕ್ಕೆ ಒಂದ್ ಜಾತಿಗೆ ಸಂಬಂಧಪಟ್ಟವರಲ್ಲ ಸರ್ವ ಸಂಬಂಧಪಟ್ಟವರು ಇಡೀ ಭಾರತ ದೇಶಕ್ಕೆ ವಿದ್ಯಾಮಾತೆ ವಿದ್ಯಾ ದೇವತೆ ಕಲಿಗು ಸರಸ್ವತಿ ಇಡೀ ಮಹಿಳಾ ಜಾತಿಗೆ ಹಿಂದೆ ಈಗ ಮುಂದೆ ಸ್ಫೂರ್ತಿ ಇವರೇ ಅಂತ ಪ್ರಮುಖ ಮಹಿಳೆ ಆಗಿರುವಂತಹ ಶ್ರೀಮತಿ ಸಾವಿರ ಪುಲೆ ಅವರ ಹೆಸರನ್ನು ಶಕ್ತಿ ಸ್ವರೂಪನೇ ಆದ ರಾಮದೇವತ ಆದ ಕನಕದುರ್ಗಮ್ಮ ದೇವಸ್ಥಾನ ಇರುವ ಕಳಶ ಆಕಾರದಲ್ಲಿರುವ ಈ ವೃತ್ತಕ್ಕೆ ನಾಮಕರಣ ಮಾಡುವಂತೆ ಕೋರಿಕೊಳ್ಳುತ್ತೇವೆ ಪುತ್ಥಳ ಸ್ಥಾಪನೆ ಮಾಡುವಂತೆ ಕೋರಿಕೊಳ್ಳುತ್ತೇವೆ ಇಲ್ಲದ ಪಕ್ಷದಲ್ಲಿ ಸರ್ಕಾರ ಅನುಮತ ಕೊಟ್ಟಲ್ಲಿ ಬಲಿ ಜನಾಂಗದವರು ಆಗಲಿ ಖಾಸಗಿ ವಿದ್ಯಾ ಸಂಸ್ಥೆಗಳಾಗಲಿ ನಗರ ರಾಜಕೀಯರಾಗ್ಲಿ ಅತ್ತಡಿ ಪುತ್ಥಳ ಸ್ಥಾಪಿಸುವುದಕ್ಕೆ ಸಿದ್ಧರಾಗಿದ್ದಾರೆ ಶ್ರೀ ಕನಕದುರ್ಗಮ್ಮ ತಾಯಿಯನ್ನು ಯಾವ ರೀತಿ ಸರ್ವ ಮತಸ್ಥರು ಸ್ಮರಿಸುತ್ತಾರೋ ಅದೇ ರೀತಿಯಲ್ಲಿ ಸರ್ವ ಮತಸ್ಥರು ಈ ವಿದ್ಯಾಮಾತೆಯನ್ನು ಸಾವದ ಬುಲೆಯನ್ನು ಸ್ಮರಿಸಬೇಕು ಕೋರಿಕೊಳ್ಳುತ್ತೇವೆ ಶ್ರೀಮತಿ ಈ ಸ್ಥಾಪನೆ ಮಾಡಿ ಏಕೆಂದರೆ ಅಡ್ಡಾದಿಡ್ಡವಾಗಿ ಬರುವ ವಾಹನಗಳಿಗೆ ಸುಮ ಸಂಚಾರಕ್ಕೆ ಅನುಕೂಲವಾಗುತ್ತೆ ಮೂರು ಅಡಿ ಸ್ಥಳದಲ್ಲಿ ಸೂಪ ಮತ್ತು ಹತ್ತಡಿ ಪುತ್ ಸ್ಥಾಪಿಸುವಂತ ಮನವಿ ಈ ವಿಷಯದ ಬಗ್ಗೆ ಮಹಾನಗರ ಪಾಲಿಕೆ ಆಯುಕ್ತರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ನೀಡಿದ್ದೇವೆ ಇಂದೆ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಲ್ಲಲ್ಲ ತಮ್ಮ ಮನೆ ಮಗ ಮೇಕಲ ರೆಡ್ಡಿ ಬಳ್ಳಾರಿ